ಇನ್ನೇನೇನು ತರೋಕ್ಕಾಗತ್ತೆ?
ಅಂತ ಕುಮಾರಸ್ವಾಮಿ
ಇನ್ಯಾವ್ದು ತರೋಕ್ಕಾಗತ್ತೆ?
ಬೇರೆ ಕೇಂದ್ರ ಸಚಿವರಾಗಿದ್ದಾರೆ.
ಇವರೇನು ತಂದವ್ರೆ? ನಂದಾದರೂ ಇಷ್ಟಾದರೂ ಇದೆ. ಇವರೇನು ತಂದವ್ರು ಮಂತ್ರಿಗಳಾಗಿ ಮಂಡ್ಯಗೆ?
ಅಲ್ಲ, ಅವ್ರು ಹೇಳ್ತಾರೆ ಸರ್, ಕೃಷಿ ವಿವಿ ತಂದು ಕಾರ್ಖಾನೆ ಓಪನ್
CSR
ಅದು ನೋಡೋಣ, ಕೃಷಿ ವಿಶ್ವವಿದ್ಯಾನಿಲಯ ಇನ್ನೊಂದು 5 ವರ್ಷ ಬಿಟ್ಟು ಚರ್ಚೆ ಮಾಡೋಣಂತೆ.
ಮಾಡ್ತಾರೆ.
ಯಾವ ಕಾರ್ಖಾನೆ?
ಇವರ
ಮೈಸೂರಲ್ಲಿ ಕಾರ್ಖಾನೆ ಓಪನ್ ಮಾಡುವ ನಾವು 50 ಕೋಟಿ ಕೊಟ್ಟಿದ್ದೀವಿ.
ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ 161 ಜನ ಇವತ್ತು ಪ್ರಾಧ್ಯಾಪಕರು, ಹಲವಾರು ಹಂತದ ಅಧಿಕಾರಿ ಇವರು ಇರಬೇಕು, ಟೀಚರ್ಗಳು. ಎಷ್ಟು ಜನ ಅವರಲ್ಲಿ?
9 ಜನ 10 ಜನ ಅಷ್ಟೆ.
ಮೊನ್ನೆ ನೀವೇ ಬರ್ದಿದ್ದೀರಿ ಪತ್ರಿಕೆಯಲ್ಲಿ, 9 ಜನ ಅವರೇ. 65,000 ಶಿಕ್ಷಕರು ಬೇಕಿವತ್ತು, ಕೊರತೆ ಇದೆ. ನನಗೆ ಇವ್ರು ಹೇಳ್ಕೊಡ್ತಾರ, ಅಯ್ಯೋ ದೇವೇಗೌಡನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರಲ್ಲಿ ರಾಜಕೀಯ ಮಾಡಬೇಕಂತ.
ಸರ್, ಕಮಿಷನ್ ಪಡೆಯಲ್ಲ ಅಂತ ಹೇಳಿದ್ರಿ.
ನಾನು ಕಮಿಷನ್ ಕೊಡೋದಿಲ್ಲ, ಅದಕ್ಕೆ ಹೇಳಲ್ಲ.
ಅಲ್ಲಲ್ಲ, ಅದೇ ವಿಚಾರಕ್ಕೆ ನಾನು ನಿಮ್ ಜೊತೆ ಇದ್ದವನು, ಕುಮಾರಸ್ವಾಮಿ ಜೊತೆಲಿ, ಎಲ್ಲವೂ ಗೊತ್ತಿದೆ.
ನಮ್ಗೆಲ್ಲ ಗೊತ್ತು ಅಂತ.
ಹೌದು, ನಂದು ನೋಡ್ರಿ ತೆರೆದ ಪುಸ್ತಕ, ಓಪನ್ ಪುಸ್ತಕ ನಂದು.
ಓಪನ್ ಚರ್ಚೆ ಬರಲಿ ಅಂತ.
ಎಸ್, ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನ ನೋಟ್ನ? ಇವ್ರೇನು ಪ್ರಿಂಟ್ ಮಾಡ್ತಾರ ಎಲೆಕ್ಷನ್ ಬಂದಾಗ? ಎಲೆಕ್ಷನ್ ಬಂದಾಗ ಹೌದು, ಒಂದು ಪಾರ್ಟಿ ಕಟ್ಟಬೇಕು. ನಾನು ಸಣ್ಣ ಪಾರ್ಟಿ, ಭಿಕ್ಷೆ ಬೇಡ್ತೀನಿ ಅವತ್ತಿನ ದಿನ. ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎಲ್ಲರಪ್ಪ ಎಷ್ಟು ಈಗ ನಡೀತಿದೆಯಲ್ಲ ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಜನ ಇವತ್ತೂ ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿಯಿಂದ ತಂದು ಕೊಡ್ತಾರೆ, ಖರ್ಚು ಮಾಡ್ತೀನಿ. ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಯ್ತದೆ ಚುನಾವಣೆ ರಾಜಕೀಯನ?
ಕೈಗಾರಿಕೆಗಳಿಂದ ವಸೂಲಿ ಮಾಡ್ತೀರಿ ಅನ್ನೋ ಒಂದು ಆರೋಪ.
ಯಾವ ಕೈಗಾರಿಕೆ ಬಂದು ನೋಡೋಕೆ ಹೇಳಿ. ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನೂ ಬಿಡಲಿಲ್ಲ. 2006-7 ಮುಖ್ಯಮಂತ್ರಿ ಆದಾಗ ಏನೇನು ಕೊಟ್ಟಿದ್ದೀನಿ ಅನ್ನೋದು ಸರ್ಕಾರದ ಕಡತ ನೋಡೋಕೆ ಹೇಳಿ ಅವತ್ತು ಜೊತೆ ಇರಲಿಲ್ವಾ?
ಅಲ್ಲ ಸರ್, ಇವಾಗ ಕೇಂದ್ರ ಸಚಿವರಾದ ಮೇಲೆ ಅಂತ ಕೇಳ್ತಾರೆ.
ಏನು ಮಾಡಬೇಕು ಇಲ್ಲಿ ಹೇಳ್ತಾ ಇಲ್ವಾ? ನನ್ನ ಕೈಲಿ ಏನಾಗುತ್ತೋ ಮಾಡ್ತಾಯಿದ್ದೀನಿ.